ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹ್ಯಾಪಿ ಸಂಕ್ರಾಂತಿ. ಬೆಳಗ್ಗೆ ಬೇಗ ಎದ್ದಿದ್ವಿ, ಹಾಗಾಗಿ ಭಾಳ ಥಂಡಿ ಇತ್ತು ಈ ಕಡೆ ಎಲ್ಲ, ಬೆಂಗಳೂರು ಸೈಡೆಲ್ಲ, ಹಾಗಾಗಿ ಜಾಸ್ತಿ ಥಂಡಿ ಇತ್ತು. ಆದರೂ ಎದ್ದು ಹಾಗೆ ಒಂದು ಸ್ವಲ್ಪ ರಂಗೋಲಿ ಹಾಕಿ ಮಾಡೋಣ ಇವತ್ತು ಹಬ್ಬ, ನೋಡೋಣ ಹೆಂಗಿರುತ್ತೆ ಏನು. ಪ್ಲೀಸ್ ಎಲ್ಲರೂ ಎಂಡ್ ತನಕ ವಿಡಿಯೋ ನೋಡಿರಿ, ಹೀಗೆ ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಉತ್ತರ ಕರ್ನಾಟಕ ಪ್ರತಿಭೆನ ಸ್ವಲ್ಪ ಬೆಳೆಸ್ರಿ. ಬಾಗಿಲಿಗೆ ಸ್ವಲ್ಪ ರಂಗೋಲಿ ಹಾಕಿ ಆಮೇಲೆ ದೇವ್ರ ಪೂಜೆನೂ ಅಷ್ಟೇ ಸಿಂಪಲ್ಲಾಗಿ ಮಾಡಿದೆ. ಅಂದ್ರೆ ಎಲ್ಲ ನಮ್ಮ ದೇವರೆಲ್ಲ ಊರ ಕಡೆನೇ ಜಾಸ್ತಿ ಇದಾವೆ, ಹಿಂಗಾಗಿ ನಾವು ಸ್ವಲ್ಪ ಅಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ಇಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಎಲ್ಲ ಅಡುಗೆ ಮಾಡ್ತಾ ಹಂಗೆ ನಾವು ಸ್ವಲ್ಪ ಒಂದು 5 ನಿಮಿಷ ಟೀ ಕುಡಿಯೋಣ ಅಂತ ಬ್ರೇಕ್ ತೊಗೊಂಡಿದ್ದೀವಿ. ಸೊ ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ, ತುಂಬ ಚಳಿ ಇದೆ. ಸೊ ಬೇಗ ಎದ್ದಿದ್ದೀವಲ್ಲ, ಹಂಗಾಗಿ. ಅಂತ ಇವತ್ತು ಫೆಸ್ಟಿವಲ್ ಅಂತ ಸೊ ಅಡುಗೆ ಮಾಡ್ತಾ ಇದೀವಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನು ಮಾಡ್ತೀವಿ ಅಂದರೆ ಹೋಳಿಗೆ ಮಾಡ್ತೀವಿ ನಾವು ಜಾಸ್ತಿ. ಸೊ ಹಾಗಾಗಿ ನಾವು ಹೋಳಿಗೆ ಮಾಡ್ತಾ ಇದೀವಿ. ಈ ಕಡೆ ಎಲ್ಲ ಪೊಂಗಲ್ ಎಲ್ಲ ಮಾಡ್ತಾರೆ, ನಾವು ಪೊಂಗಲ್ ಏನು ಮಾಡಿಲ್ಲ, ಸುಮ್ಮನೆ ಬೇಯಿಸ್ತಿದ್ವಿ ಕಾಳುಗಳೆಲ್ಲನೂ. ಸೊ ಹಂಗಾಗಿ ಇದು ಮಾಡ್ತೀವಿ, ಹೋಳಿಗೆ ಮಾಡ್ತಾ ಇದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಏನು. ನೋಡಿ, ಈ ಥರ ಬೆಂದಿದೆ ಇದು ಬ್ಯಾಳಿ. ಸೊ ಇದು ನೀರೆಲ್ಲ ತಕೊಂಡು ಕಟ್ಟು ಸಾಂಬಾರು ಮಾಡೋಕ್ಕೆ. ಇದು ನೋಡಿ, ಇಲ್ಲಿ ಈ ಥರ ಒಡ್ಕೋಬೇಕು ಬೆಲ್ಲನ. ಇದು 2 ಗ್ಲಾಸ್ ನಾನು ಇಲ್ಲಿ ಬೇಳೆ ತೊಗೊಂಡಿದ್ದೀನಿ. ಇದು ಬೇಳೆ ಅದೇ ಅಳತೆ ಮಾಡಿ ಇದು 2 ಗ್ಲಾಸ್ ಬೆಲ್ಲ ಹಾಕೋಣ. ಅಂದರೆ ರುಚಿ ನೋಡ್ಕೊಂಡು ಹಾಕೊಳ್ಳಿ. 2 ಗ್ಲಾಸ್ ಆದರೆ ಸ್ವಲ್ಪ ರುಚಿ. 2 ಗ್ಲಾಸ್ ಬೇಳೆಗೆ 2 ಗ್ಲಾಸ್ ಬೆಲ್ಲ. ಇದು ಕುದಿಯಕ್ಕೆ ಇಟ್ಕೋಬೇಕು ಇವಾಗ. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಹಿಂಗೆ ತಿರುವಾಡ್ಕೊಳ್ಳೋಣ ಎಲ್ಲನೂ. ಅದೇ ನೀರು ಬಿಟ್ಕೊಳ್ಳುತ್ತೆ ಬೆಲ್ಲನೇ, ನೀರು ಮೇಲಿಂದ ಏನು ಹಾಕೋ ಅವಶ್ಯಕತೆ ಇರಲ್ಲ.
ಅದು ಬೆಲ್ಲ ಎಲ್ಲ ಸ್ವಲ್ಪ ಚೆನ್ನಾಗಿ ಎಲ್ಲ ನುಣ್ಣಗಾಗಲಿ, ಕುದೀಲಿ ಒಂದು ಸ್ವಲ್ಪ ಹೊತ್ತು. ಮುಚ್ಚಿಬಿಟ್ಟು ಇಟ್ಬಿಡೋಣ ಸ್ವಲ್ಪ, ಬೆಲ್ಲ ಎಲ್ಲ ಎಲ್ಲ ಇದ್ದಾಗತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಈ ಥರ ಮಿಕ್ಸಿಲಿ ಅಥವಾ ಒಂದು ಇದು ಬರುತ್ತೆ, ಅದರಲ್ಲಿ ಈ ಥರ ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ನೋಡಿ ಇಲ್ಲಿ ಹೋಳಿಗೆ ರೆಡಿ ಆಗ್ತಾಯಿದೆ. ಮತ್ತು ಈ ಸಲ ತಗಡು ಸಿಗುತ್ತೆ ಹೇಳು,
ಈ ಥರ ಇದು ಹೋಳಿಗೆ ಮಾಡೋಕ್ಕೆ ಅಂತ ಸ್ವಲ್ಪ ಸಿಗುತ್ತೆ ಇದು.
ಜೋರು ಮಾತಾಡು.
ಈ ಥರ ಉಂಡೆ ಮಾಡಿಕೊಂಡು ಇದ್ರಲ್ಲಿ ಫಿಲ್ ಮಾಡ್ಕೋಬೇಕು ನೀವು. ಈ ಥರ ಏನು ಎಂತ ಬರಲ್ಲ.
ಇದು ನೋಡಿ, ಇದು ತಗಡು ಇಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಊರ ಕಡೆಯಿಂದನೇ ತಂದಿದ್ದೀವಿ. ಆದರೆ ಇಲ್ಲಿ ಆಲ್ಮೋಸ್ಟ್ ಈ ರೊಟ್ಟೆ ಎಲ್ಲ ತಟ್ತಾರಲ್ಲ ಇಲ್ಲಿ ಇದ್ರ ಪೇಪರ್ ಮೇಲೆ, ಆ ಥರ ಮಾಡ್ಕೊಂಡ್ರು ಹೋಳಿಗೆ ಈಸಿಯಾಗಿ ಬರುತ್ತೆ. ಚೆನ್ನಾಗಿ ಫಿಲ್ ಮಾಡಬೇಕು, ಇಲ್ಲಾಂದರೆ ಹೊರಗಡೆ ಬಂದುಬಿಡುತ್ತೆ ಹೂರ್ಣ. ಇದಕ್ಕೆ ಎಣ್ಣೆ
ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ. ಯಾರು ತಿನ್ಬಿಡ್ರಿ. ಈ
ತವೆ ಚೆನ್ನಾಗಿ ಕಾಯ್ದಿದೆ, ಅದಕ್ಕೆ ಚೂರು ಎಣ್ಣೆ ಹಾಕಿಬಿಟ್ಟು ಇವಾಗ ಅದನ್ನೇ ಕೈಯಿಂದ ಏನು ಹಾಕೊಳ್ಳೋದಿಲ್ಲ ನೋಡಿ, ಈ ಥರ ಹಾಕೋದು.
ಥರ ಹಾಕ್ಬಿಟ್ಟು ಹಿಂಗೆ.
ನೋಡಿ ನಮ್ಮ ಹೋಳಿಗೆ ರೆಡಿ. ನೋಡಿ ಫೈನಲ್ ಆಗಿ ಹೋಳಿಗೆ ರೆಡಿ. ನೋಡಿ ಈ ಥರ ತಕ್ಕೊಂಡಿದ್ವಲ್ಲ, ಇದು ಕಟ್ಟು ಮತ್ತು ಇದಕ್ಕೆ ಬೇಕು ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಎಲ್ಲನೂ ಹಾಕಿ ಇವಾಗ ಒಗ್ಗರಣೆ ಹಾಕೋಣ. ಸ್ವಲ್ಪ ನೋಡಿ. ಬೀಳ. ಏನಿಲ್ಲ, ಇದನ್ನ ಸಿಂಪಲಾಗಿ ಒಂದು ಸಾಂಬಾರು ಅಷ್ಟೇ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದರಲ್ಲೇ ಹಾಕೊಂಬಿಡೋಣ.
ಸ್ವಲ್ಪ ಅರಿಶಿನ, 2 ಸ್ಪೂನು, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದ್ರಾಗ ಏನು ಎಲ್ಲ ಹೋಗಿ ಎಲ್ಲ ಹೋಗಿಬಿಡ್ತದೆ.
ಹೇಳಿ.
ಹುಳಿ ನೋಡ್ಕೊಂಡು ಮತ್ತೆ ಆಮೇಲೆ ಹಾಕೊಳ್ಳೋಣ ಸ್ವಲ್ಪ. ಇವಾಗ ಸ್ವಲ್ಪ ಹಾಕಿದ್ದೀನಿ, ಒಂದು ಸ್ವಲ್ಪ ಕುದಿಲಿದ್ದು. ನೋಡಿದೆ ಹೆಂಗೆ ತೋರಿಸಿ.
ವಾವ್, ಸೂಪರ್ ಆಗಿದೆ.
ನೋಡ್ತಾ ಇದ್ರೆ ಹಂಗೆ ತಿನ್ಬೇಕನ್ಸುತ್ತೆ. ಸ್ವಲ್ಪ 2 ಮಿನಿಟ್ಸ್ ಕುದೀಲಿ. ಆಮೇಲೆ ಇದು ಕಟ್ ಎತ್ತಿ ಇದ್ರಲ್ಲಿ ಹಾಕೊಳ್ಳೋಣ. ಇಲ್ಲ ಉಪ್ಪೊಂದು ಹಾಕ್ಬಿಡೋಣ. ನೋಡಿ, ಫೈನಲ್ ಯಾವ ಥರ ಕಾಣುತ್ತೆ ನಮ್ಮ ಸಾಂಬಾರು. ಇವತ್ತೆಲ್ಲ ಸಂಕ್ರಾಂತಿ ಸ್ಪೆಷಲ್ ಒಂದು photoshoot ಮಾಡಿದ್ವಿ ನಮ್ಮ ಮಕ್ಕಳದೆಲ್ಲ. ನಂದು ಚಿಕ್ಕ ಮಗಳಿದ್ದಾಳಲ್ಲ, ಅವ್ರದ್ದೆಲ್ಲ photoshoot ಮಾಡಿ ನಾವು ಎಲ್ಲ ಸ್ವಲ್ಪ ಹಂಗೆ ರೆಡಿಯಾಗಿ ದೇವ್ರಿಗೆ ಹೋಗಿ ಬಂದೀವಿ ರೀ. ಇಲ್ಲಿ ನಮ್ಮ ಮನೆ ಹತ್ರನೇ ಐತಿದ್ದು ಚಾಮುಂಡೇಶ್ವರಿ ದೇವಸ್ಥಾನ, ಅಲ್ಲಿ ಹೋಗಿ ಬಂದ್ವಿ ನಾವು. ದೇವಸ್ಥಾನದಂತೂ ಮಸ್ತ್ ಎಲ್ಲ ಪೂಜೆ ಎಲ್ಲ ಮಾಡಿದ್ರಿ. ಈಗ ನೋಡ್ರಿ, ಡೆಕೋರೇಷನ್ನು ಸಂಕ್ರಾಂತಿದ್ ಮಸ್ತ್ ಮಾಡಿದ್ರು. ಎಲ್ಲರೂ ಫೋಟೋ ತಗೊಳತ್ತಿದ್ರು. ಹಾಗೆ ನಾವು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತಕ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದ್ವಿ ಹೋಗಿ. ನೋಡ್ರಿ, ಸಂಕ್ರಾಂತಿ ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಡೆಕೋರೇಷನಲ್ಲಿ ದೇವಸ್ಥಾನದಾಗ. ಜನನೂ ತುಂಬ ಇದ್ದರು ರೀ. ರಾತ್ರಿ ಹೋಗಿದ್ವಿ ಸ್ವಲ್ಪ 7:30ಗೆ. ಹಾಗೆ ನಾವೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. Thank you for watching. ಹಿಂಗೆ ಸಪೋರ್ಟ್ ಮಾಡಿರಿ ನಮಗೂ.